ನಮಸ್ಕಾರ ರೀ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಮತ್ತೊಂದು ಹೊಸ ದಿನದ ಹೊಸ ವಿಡಿಯೋ ಹತ್ರ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದರಿ? ಆರಾಮದಿರತ್ತಂದು ಅನ್ಕೋತೇನೆ. ಎಲ್ಲರೂ ಬಿಸಿಲು ಜಾಸ್ತಿನೇ ಐತ್ರಿ, ಕಾಳಜಿ ತಗೋರಿ. ಅದ್ರೊಳಗೆ ಅಲ್ಲಲ್ಲಿ ಮಳಿನೂ ಆಗತೈತ್ರಿ. ಈಗ ಇವತ್ತು ನೋಡಿರಿ, ಕಿಚನ್ ಕ್ಲೀನ್ ಮಾಡ್ಬೇಕಂತಂದು ಪ್ಲ್ಯಾನ್ ಐತ್ರಿ. ಹಿಂಗಾಗಿ ಕಿಚನ್ ಎಲ್ಲ ಡಬ್ಬಿಗಳು ತಕ್ಕೋದು, ಆಮೇಲೆ ಏನೇನು ಐಟಮ್ಸ್ ಅದಾವೆ ನೋಡಿ ಚೆಕ್ ಮಾಡಿ ಇದನ್ನ ಮಾಡ್ಬೇಕಂತಂದು ಎಲ್ಲ ತೆಗೆದೆಲ್ಲ ನೋಡಾತೇನೆ ರೀ. ಯಾಕಂದ್ರೆ ಕಿರಾಣಿ ಅಂಗಡಿ ಸಂತೆ ಆಲ್ರೆಡಿ ತಂದೀರಿ, ನಾ ಲಿಸ್ಟ್ ಮಾಡಿ ಕಳ್ಸಿ ಇದನ್ನ ಮಾಡೀನಿ ರೀ. ಆದರೂ ಅದನ್ನ ಸ್ವಚ್ಛ ಮಾಡಿ ತುಂಬಿಡಾಕಿದ್ದೀನಿ ರೀ. ಹಿಂಗಾಗೇನಿಲ್ಲ ರೀ, ಎಲ್ಲ ಸ್ವಚ್ಛ ಡಬ್ಬಿಗಳೆಲ್ಲ ಕ್ಲೀನ್ ಮಾಡ್ಬೇಕಂತಂದು ನೋಡಿರಿ, ಎಲ್ಲ ಕ್ಲೀನ್ ಮಾಡಾತೀನಿ ರೀ. ಕಿರಾಣಿ ಅಂಗಡಿ ಸಂತೆ ತಂದಾಗೊಮ್ಮೆ ಏನು ಮಾಡ್ತೀನಿ ರೀ, ಪ್ರತಿ ಸರ್ತಿ ಅಂದ್ರೆ ತರೋಕ್ಕಿಂತ ಮೊದ್ಲನ ನಾಳೆ ತರೋದಂದ್ರೆ ಇವತ್ತಂತೆ ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿರ್ತೀನಿ ರೀ. ಆದರೆ ಈ ಸರ್ತಿ ಏನಾಗೈತೆ ರೀ, ತಂದಿಟ್ರು ನಂದಿನ ಕ್ಲೀನ್ ಆಗುಲ್ಲಾಗೈತೆ ರೀ. ನೋಡ್ಬೋದು ಯಾವ ರೀತಿ ಪಸಾರ ಆಗೈತೆ ತಂದು ಮನೆ ಅವತಾರ ನೋಡ್ರಿ ರೀ. ಇಲ್ಲಿ ನೋಡಿರಿ,
ಇಷ್ಟು ಎಲ್ಲ ತಿಕ್ಕೆ ನೋಡ್ರಿ. ಈಗ ನೋಡ್ಬೋದು ರೀ, ಇನ್ನೂ ಈ ಥರ ಅಷ್ಟು ಅದಾವೆ ಮಾತ್ರ ರೀ, ಚಾರು ಚೂರು ಏನ್ರಿ ಏನ್ರಿ ರೀ. ಟೈಮ ಈಗ 8 ಆತು ಬಂದತ್ರಿ. ತೋರಿಸ್ತೀನಿ ರೀ ನಿಮಗೆ ಬೇಕಾದ್ರೆ ನೋಡಿ. ಅಂದ್ರೆ ಲೇಟ್ ಮಾಡೇ ಹಿಡ್ದೇನಿ ರೀ ನಾ ರೀ. ಮುಂಜಾನೆದು ಏನಾಯ್ತು ರೀ, ಬಿಸಿಲು ಇರ್ತೈತೆ ರೀ ಇಲ್ಲಿ ಹೊರಗೆ ತಿಕ್ಬೇಕಾರೆ ರೀ. ಹಿಂಗಾಗೇನಿಲ್ಲ ರೀ, ತಿಕ್ಕಾಕ ಆಗಲಿಲ್ಲ ರೀ. ಅದನ್ನ ಮುಂಜಾನೆ ತಿಕ್ಕಿ ಆಮೇಲೆ ಹಿಡಿಬೇಕು ಮಾಡೀನಿ ರೀ. ಆದ್ರೇನಿಲ್ಲ, ಅದು ಆಗಲಿಲ್ಲ, ಅದಕ್ಕೆ ಸಾಯಂಕಾಲ ಹಿಡ್ದೇನಿ ರೀ. ಇನ್ಕತನ ಅಷ್ಟು ಆಗೈತೆ ರೀ ಟೆರ ತಿಕ್ಕುವ. ಏನು ಉಳ್ಕಾದು ಎಷ್ಟು ಆಕಾವ ಅಷ್ಟು ತಿಕ್ತೀನಿ ರೀ, ನೋಡೋಣ ರೀ. ಆಮೇಲೆ ಸ್ವಲ್ಪದು ಅಷ್ಟು ಹೊರ ಒರ್ಸ್ಕೊಂಡನ ಏನು ಮಾಡ್ತೇನೆ ರೀ, ಆತು ಅಂದ್ರೆ ಇವತ್ತೆಲ್ಲ ಥಾರೆ ಕಸ್ತೇನೆ ರೀ. ಅದ್ರ ಕಡೆಗೆ ನಾಳೆ ಬೆಳಗ್ಗೆನೇ ಬೀಳ್ತೈತೆ ರೀ. ಮತ್ತೆ ಇದು ಟೈಮು ತೋರ್ಸನ್ ಬರ್ರಿ ನಿಮ್ಗೆ ಎಷ್ಟಾಗೈತೆ ಅನ್ನೋದು.
8ಕ್ಕಿನ 10 ನಿಮಿಷ ಕಮ್ಮಿ ಐತ್ರಿ, ನೋಡ್ಬೋದು. ಅಷ್ಟೆಲ್ಲ ಕ್ಲೀನ್ ಆದ ನಂತರ ಟೈಮ್ ಆಗಿ ಹೋಗಿತ್ತು ಆಲ್ರೆಡಿ. ನಾನು ಅಡುಗೆ ಎಲ್ಲ ಮಾಡಿ ಏನು ಮಾಡತ್ತೇನೆ ರೀ, ಈಗ ಇದನ್ನೆಲ್ಲ ಒರ್ಸ್ಕೊತೇನೆ ನೋಡಿರಿ. ಅಂದ್ರೆ ಇವೆಲ್ಲ ಕಾಣಿಸ್ಬೋದು ಮತ್ತು ತಿಕ್ಕಿಲ್ಲೇನೋ ಅಂತಂದು, ಅದ್ರಂಗೆ ತಿಕ್ಕಿದ್ದು ಇದ್ದು ರೀ. ಹೀಗಾಗಿ ಇವೇನು ಜಾಸ್ತಿ ಏನು ತೆಗಿಲಾಗಿಲ್ಲ ನಾ ಎಲ್ಲ ಇದನ್ನೆಲ್ಲ ಒರ್ಸ್ಕೊಂಡು ಏನು ಸ್ವಚ್ಛದಾವ ಅಷ್ಟು ಬಿಟ್ಟೇನಿಲ್ಲ, ಉಳ್ಕಾದೆಲ್ಲ ಕ್ಲೀನ್ ಮಾಡೀನಿ ರೀ. ಈಗ ಡಬ್ಬಿಗಳೆಲ್ಲ ಫಸ್ಟ್ ಏನು ಮಾಡ್ತೀನಿ ರೀ, ಹಚ್ಕೊಂಡು ಬಿಡ್ತೀನಿ ರೀ. ನಾ ಪ್ರತಿ ಸರ್ತಿ ಹಂಗೆ ಮಾಡ್ತೀನಿ ರೀ. ಯಾಕಂದ್ರೆ ಆಮೇಲೆ ಏನಾಕತ್ತೇನ್ರಿ ರೀ, ಇನ್ನು ಅದ್ರ ತುಂಬೇನ ಹಚ್ಬೇಕಂದ್ರೆ ಅದು ಇದನ್ನ ಆಕತಿ ಇಲ್ಲ ಅನ್ನಂಗಿಲ್ಲ. ಆದ್ರೂ ಏನಿಲ್ಲ ರೀ, ಕಾಲಾಗಿನೂ ಪಸಾರೆಲ್ಲ ಇದನ್ನ ಆಕತ್ತಂದು ಏನು ಮಾಡ್ತೀನಿ ರೀ, ಫಸ್ಟ್ಗೆ ಅವನ್ನೆಲ್ಲ ಕ್ಲೀನ್ ಮಾಡಿ ಹಚ್ಕೊಂಡು ಬಿಡ್ತೀನಿ ರೀ. ಅಂದ್ರೆ ಪಟ ಪಟ ಕ್ಲೀನ್ ಆಕತ್ತಂದು.
ಟೈಮ್ ನೋಡ್ಬೋದು ನೀವು, 11ಕ್ಕೆ 10 ನಿಮಿಷ ಕಮ್ಮಿ ಐತ್ರಿ. ಆಲ್ಮೋಸ್ಟ್ ಎಲ್ಲ ಅರ್ಧಕ್ಕರ್ಧ ಎಲ್ಲ ಖಾಲಿ ಮಾಡೇನಿ ರೀ. ಇನ್ನು ಉಳ್ದದಂದ್ರೆ ಏನು ರೀ, ಇವಷ್ಟು ಹಚ್ಚು ಉಳ್ದಾವೆ ರೀ. ಆಮೇಲೆ ನೀವು ನೋಡ್ಬೋದು ಎಷ್ಟು ದಮ್ ದಮ್ ಆಕತ್ತೆ ಅಷ್ಟೆಲ್ಲ ಖಾಲಿ ಮಾಡೇನಿ ರೀ. ಇನ್ನು ಇವಿಷ್ಟು ಉಳ್ದಾವ. ಇದು ನಾಳೆ ಕಿರಾಣಿ ಅಂಗಡಿ ಸಂತೆ ಸ್ವಚ್ಛ ಮಾಡಿ ಹಚ್ತೇನೆ ರೀ. ಉಳ್ಕಾದೆಲ್ಲ ಹಚ್ಚೇನಿ ಮಾತ್ರ ರೀ. ಎಷ್ಟು ಕಾವಾಗೈತಂದ್ರೆ ರೀ ಮತ್ತು 11 ಆತು ಬಂದೈತ್ರಿ. ಇವಾಗ ಒಂದು ಸಾಯಂಕಾಲ ಹಿಡ್ಕೊಂಡು ಇದ್ದೇನೆ ರೀ. ಇನ್ನೂ ಒಂಚೂರು ಪಸಾರ ಐತ್ರಿ. ಇದಷ್ಟೆಲ್ಲ ಏನು ನಾಳೆ ಬೆಳಗ್ಗೆನ ಕ್ಲೀನ್ ಮಾಡ್ತೀನಿ ರೀ. ಫಸ್ಟಕ್ಕೆ ಸ್ವಚ್ಛಂಗೆ ಎಲ್ಲ ಜಳಕ ಮಾಡಿ ಆಮೇಲೆ ನಿದ್ದೆ ಹತ್ತತ್ತೆ ಅನ್ಸೋದ್ರ ಅಷ್ಟೆಲ್ಲ ತೊಳ್ದತ್ರಿ ಬೆವ್ರು ಬಿಟ್ಟು ಆ ರೀತಿ ಹೈರಾಣ ಆಗೈತೆ ರೀ. ಈ ವಿಡಿಯೋ ಏನ ನೆಕ್ಸ್ಟ್ ನಾಳೆಗೆ ಕಂಟಿನ್ಯೂ ಮಾಡ್ತೇನೆ ರೀ. ಅಕಸ್ಮಾತ್ ಈಗ ಗುಡ್ ನೈಟ್ ಹೇಳ್ತೇನೆ ರೀ.
ಇದು ನೆಕ್ಸ್ಟ್ ಡೇ ಐತ್ರಿ. ಯಾಕಂದ್ರೆ ರೀ ಅದು ಲೇಟ್ ಆಗೈತೆ ರೀ ಆಲ್ಮೋಸ್ಟ್. ನಾನು ಹಾಗಾಗಿ ಅದನ್ನೇನು ಕಂಟಿನ್ಯೂ ಮಾಡಲಿಲ್ಲ ರೀ ನಾನು. ಹಿಂಗಾಗಿ ಏನಿಲ್ಲ ರೀ, ಈಗೇನು ಮಾಡತ್ತೀನಿ ರೀ, ಇದನ್ನ ಏನೋ ಕಿರಾಣಿ ಅಂಗಡಿ ಸಂತೆ ತಂದಿಟ್ಟಿದ್ದು ಇದನ್ನೆಲ್ಲ ಚೆಕ್ ಮಾಡ್ಕೋತೇನೆ ರೀ ಮೊದಲು. ನಾ ಬರೋದು ಲಿಸ್ಟ್ ಅಷ್ಟೆಲ್ಲ ಐತೆ ಇಲ್ಲೋ ಅಂತಂದು. ಯಾಕಂದ್ರೆ ಒಂದೊಂದು ಸರ್ತಿ ಕನ್ಫ್ಯೂಸು ಆಕತ್ರಿ. ಹಂಗಾಗಿ ಏನಿಲ್ಲ ರೀ, ಏನು ಮಾಡ್ತೇನೆ ರೀ, ಪ್ರತಿ ತಿಂಗಳು ತಂದಾಗ ಏನು ಮಾಡ್ತೀನಿ ರೀ, ನಾ ಬರ್ದದ್ದು ಲಿಸ್ಟ್ ಎಲ್ಲ ಐತೆ ಕಳ್ಸ್ಯಾರ ಇಲ್ಲೋ ಅನ್ನೋದು ಇಷ್ಟು ಚೆಕ್ ಮಾಡಿ ಆಮೇಲೆ ಕ್ಲೀನ್ ಮಾಡ್ಕೊಕ್ ತೊಗೋತೀನಿ ರೀ. ಒಂಥರ ಹೆಂಗೆ ಆಕತ್ತಂದ್ರೆ ರೀ, ಒಂದು ಒಂದು ತಿಂಗ್ಳು ಸಂತೆ ತರ್ಸಿರ್ತೀವಿ ರೀ, ಆಲ್ಮೋಸ್ಟ್ ಒಂದು ತಿಂಗ್ಳು ಸವಾ ತಿಂಗ್ಳು ತನಕ ರೀ ಹೋಗೋದತ್ರಿ ನಮ್ಗೆ ಸಂತೆ ರೀ. ಒಂದೊಂದು ಸರ್ತಿ ಏನಾರು ಕಾರ್ಯಕ್ರಮ ಇರ್ತಾವೆ, ಹೊರಗೆ ಹೋಗೋದಿರ್ತೈತೆ, ಏನಾರು ಆಕತ್ತಂದು. ಹಿಂಗಾಗೇನಿಲ್ಲ ರೀ, ಒಂದೊಂದು ದಿನ ಮಿಸ್ ಆತಂದ್ರೂ ಒಂದು ತಿಂಗಳು ಸವಾ ತಿಂಗ್ಳು ತನಕ ಅಷ್ಟೇ ಹೋಗ್ತದೆ ಮಾತ್ರ ರೀ ಬ್ಯಾಳೆ ಇದನ್ನ ಅದು ಎಲ್ಲ ರೀ. ಹಿಂಗಾಗಿ ಇದನ್ನೆಲ್ಲ ಏನು ಮಾಡ್ತೀನಿ, ಕ್ಲೀನ್ ಮಾಡಿ ಒಂಚೂರು ಉಗುರು ಬೆಚ್ಚಗೆ ಮಾಡಿಟ್ರು ನಡೀತು. ನಾ ಆಲ್ಮೋಸ್ಟ್ ವಿಡಿಯೋ ಅದನ್ನೂ ಶೇರ್ ಮಾಡೀನಿ ರೀ ನಿಮ್ಮ ಜೊತೆ, ತಿಂಗಳದ ಕಿರಾಣಿ ಸಂತೆ ಹೆಂಗೆ ಸ್ಟೋರ್ ಮಾಡಿ ಇಡೋದು ತಂದು. ಈಗೇನಿಲ್ಲ ರೀ, ನಾನು ಸ್ವಚ್ಛ ಮಾಡಿ ಅಷ್ಟೇ ಇಟ್ಕೊತೀನಿ ರೀ. ಏನು ಅಂದ್ರೆ ಟೈಮ್ ನನಗೆ ಇಲ್ಲಾಗಿತ್ತು ಅಷ್ಟು, ಹಿಂಗಾಗೇನಿಲ್ಲ ರೀ. ಈಗ ಸ್ವಚ್ಛ ಮಾಡಿ ಇಟ್ಕೊಂಡನ ಇನ್ನು ಟೈಮ್ ಸಿಕ್ಕಾಗ ಏನು ಮಾಡ್ತೀನಿ ರೀ, ಒಂದಿನ ಏನಿಲ್ಲ ಪೂರ್ತಿ ಇವನ್ನೆಲ್ಲ ಬೆಚ್ಚಗೆ ಮಾಡಿ ಆರಿಸಿ ಡಬ್ಬ್ಯಾಗ ತುಂಬಿ ಇಟ್ನಂದ್ರೆ ಏನಾಕತ್ರಿ, ಒಂದು ತಿಂಗಳ ತನಕ ಏನೂ ಹುಳ ಇದನ್ನ ಆಗೋದು ಆಗೋದಿಲ್ಲ, ಹುಳ ಅದು ಆಗೋದಿಲ್ಲ, ಎಲ್ಲಾರ ಹಿಂಗೆ ಗೊಣ್ಣೆದು ಏನೂ ಗೊತ್ತಾಗಿಲ್ಲ ರೀ. ಈಗ ಇಷ್ಟೆಲ್ಲ ತುಟ್ಟಿ ತರೋದು ರೀ, ಮತ್ತು ಹಿಂಗೆ ಏನಾರೇ ಸ್ವಚ್ಛ ಮಾಡಿ ಇಡ್ಲಾಕಾಗಿ ಇಲ್ಲತ್ತಂದ್ರೆ ಏನಾರೇ ಹುಳ ಅದು ಎಲ್ಲ ಗೊಣ್ಣೆದು ಗಟ್ಟಿ ಮಾಡ್ತಂದ್ರೆ ಏನಾಕತ್ರಿ, ಸುಮ್ಮನೆ ಹಾಳು ಮಾಡ್ಬೇಕಾತ್ ತುಟ್ಟಿತ್ತಂದ್ರೆ. ಮೊದ್ಲು ಎಲ್ಲ ತುಟ್ಟಿದ ರೀ. ಈಗ ನೋಡಿರಿ, ಇಂಥ ಇಷ್ಟೆಲ್ಲ ಡಬ್ಬ್ಯಾಗ ನಾನು ತುಂಬಿಟ್ಟಿರ್ತೀನಿ ರೀ. ಅಂದ್ರೆ ತುಟ್ಟಿ ದಿನಮಾನ ಇರ್ತೈತೆ ರೀ, ಸುಮ್ಮನೆ ತಂದು ಹಾಳು ಮಾಡೋಕಿತನೂ ಏನು ಮಾಡೋದು ನಾವು ಅಂದ್ರೆ ಪ್ಲ್ಯಾನ್ ಮಾಡ್ಕೊಂಡು ಈ ರೀತಿ ಮಾಡ್ಕೊಂಡ್ರನಲ್ರಿ ಕೆಲಸ ಅಷ್ಟೇನು ಭಾಳ ಹೆವಿ ಅನ್ಸಂಗಿಲ್ಲ, ಆಮೇಲೆ ಅವಘಡನೂ ಅನ್ಸಂಗಿಲ್ಲ ರೀ, ಈಸಿ ಅನ್ಸತ್ತೆ ರೀ ಪ್ರತಿಯೊಂದು ಎಲ್ಲ ರೀ. ಇವನ್ನೆಲ್ಲ ಏನು ಮಾಡೀನಿ ರೀ, ಕ್ಲೀನ್ ಮಾಡ್ಕೊತ ಮೊದ್ಲು ಒಂದೊಂದು ಇದ್ರ ಬೌಲ್ನಾಗ ಪ್ಲಾಸ್ಟಿಕ್ನಾಗ ಹಿಂದೆಲ್ಲ ಎಲ್ಲ ಕಟ್ಟಿಟ್ಟೀನಿ ರೀ. ಹಿಂಗಾಗಿಲ್ಲ ಈಗ ಅವನ್ನೆಲ್ಲ ತೆಗ್ದು ತೆಗ್ದು ನೋಡ್ರಿ, ಆ ಡಬ್ಬ್ಯಾಗ ಅವನ್ನ ಹಾಕಿಟ್ಟಿರ್ತೀನಿ ರೀ. ಖಾರ ಉಪ್ಪಿನ ಡಬ್ಬ್ಯಾಗ ಮಾತ್ರ ಇಲ್ರಿ ಕಂಪಲ್ಸರಿ ಇವು ಏನು ಕಟ್ಗಿದು ಇದನ್ನ ಇದಾವಲ್ಲ ಚಮಚ ಇದಾವಲ್ಲ ಅದನ್ನ ಹಾಕಿರ್ತೇನೆ ರೀ. ಉಳ್ಕಾತ್ರ ಸ್ಟೀಲಿಂದ ಇದನ್ನದು ಇರ್ತೈತೆ ರೀ, ಆದ್ರೆ ಮಾತ್ರ ಇವನ್ನೆಲ್ಲ ಏನಿಲ್ಲ ರೀ ಕಟ್ಗಿದನ್ನ ಹಾಕಿರ್ತೇನೆ ರೀ. ಇವಿನ್ನ ಕಾಚಿನ ಕಂಟೈನರ್ ಅದಾವೆ, ಇವನ್ನ ಜೋಪಾನವಾಗಿ ಏನಿಲ್ಲ ರೀ ಇದನ್ನ ಮಾಡಿರ್ತೆ. ಯಾಕಂದ್ರೆ ರೀ ಮೊದ್ಲು ನನ್ನ ಕೈಯಾಗ ತಾಳೋದೇ ಇಲ್ಲ ರೀ, ಹಿಂಗಾಗೇನಿಲ್ಲ ರೀ ಸಮಾಧಾನಲೆ ಇದನ್ನ ಮಾಡಿರ್ತೀನಿ ರೀ. ಈಗ ನೋಡಿ ಇವು ಅರ್ಶಿನ ಪುಡಿ, ಆಮೇಲೆ ಚಿಲ್ಲಿ ಪೌಡರ, ಏಲಕ್ಕಿ ಪೌಡರ ಇಂಥವೆಲ್ಲ ಏನಿಲ್ಲ ರೀ ಏನು ಮಾಡಿ ಇದ್ರೊಳಗೆ ಹಾಕಿಟ್ಟಿರ್ತೇನೆ ರೀ.
ಇವು ಒಂದು ತಿಂಗಳ ತನಕ ಬರತ್ತಾವ ನಮ್ಗೆ ಹಿಂಗಿದ್ರು ಇದನ್ನ ಮಾಡ್ಕೊಂಡ್ರಿ. ಧನಿಯಾ ಪೌಡರ್ ಆಗಲಿ, ಜೀರಾ ಪೌಡರ್ ಆಗಲಿ, ಇವನ್ನೆಲ್ಲ ಮಾಡಿ ಇಡ್ಬೇಕಾಕತ್ರಿ. ಇದೇನಿಲ್ಲ ರೀ, ಈಗ ಸ್ವಚ್ಛ ಮಾಡಷ್ಟಕ್ಕೆ ತುಂಬಿಟ್ಕೊತೀನಿ ರೀ. ಇನ್ನು ಟೈಮ್ ಸಿಕ್ಕಾಗ ನಾನು ನಿಮಗೆ ಅವು ವಿಡಿಯೋಗಳೆಲ್ಲ ಶೇರ್ ಮಾಡ್ತೀನಿ ರೀ. ಒಂದಿನ ಏನು ಮಾಡ್ತೀನಿ ರೀ ನಂದಂದ್ರೆ, ನಂದು ಇದ್ರ ಪ್ರಕಾರ ಏನು ಮಾಡ್ತೀನಿ ರೀ, ಒಂದಿನ ಪ್ಲ್ಯಾನ್ ಮಾಡಿರ್ತೀನಿ ರೀ ನಾ. ಒಂದಿನ ಇದಕ್ಕೆ ಕೊಡೋದು ಕೆಲಸ ಅಪ್ಪ ಅಂತಂದ್ರೆ, ಒಂದು ತಿಂಗಳ ತನಕ ಚಾರು ಚೂರು ಮಾಡ್ಕೊತ ಕುಂದ್ರು ಬದ್ಲು ಒಂದಿನ ಟೈಮ್ ತೊಗೋತಂದ್ರೆ ತಿಳ್ಕೊರಿ ನೀವು, ಏನಾಕತ್ತಂದ್ರೆ ರೀ, ಒಂದು ತಿಂಗ್ಳದ್ದು ಕೆಲಸ ಏನೆಲ್ಲ ಏನು ಎಲ್ಲ ಆರಾಮ್ಸೆ ಆಗಿ ಹೋಕ್ಕತ್ರಿ. ಅಂದ್ರೆ ಪ್ರತಿದಿನ ಏನಾಕತ್ರಿ, ಇಷ್ಟು ತಕ್ಕೋದಪ್ಪ, ಅಷ್ಟು ಮಿಕ್ಸರ್ಗೆ ಹಾಕಿಡೋದು, ಇಲ್ಲ ಅಷ್ಟು ಪೇಸ್ಟ್ ಮಾಡ್ಕೋದು, ಹೀಗೆಲ್ಲ ಇದನ್ನ ಆಕತ್ತೆ ನಾನು ರೀ. ಏನಾಕತ್ರಿ ಅದು ಟೈಮು ವೇಸ್ಟ್ ಆಕತ್ತೆ. ಅದ್ರೊಳಗೆ ನಾವು ಟೈಮ್ ಸೇವ್ ಮಾಡೋದು. ಆಮೇಲೆ ಮುಂಜಾನೆ ಮುಂಜಾನೆ ಹೆಂಗೆ ರೀ ಹುಡುಗರು ಸ್ಕೂಲಿಗೆ ಹೋಗೋರ್ತಾವೆ, ಆಮೇಲೆ ಇವರು ಹೋಗೋರು ಇರ್ತಾರೆ, ನನಗೆ ಟೈಮ್ ಸೆಟ್ ಆಗಂಗಿಲ್ಲ ರೀ. ಅದು ಭಾಳ ಕಿರಿಕಿರಿ ಆಕತ್ರಿ. ನಾನು ಇದ್ರ ಸಂಬಂಧ ಏನು ರೀ, ನಾ ಬೇಗ ಹಂಗೆ ಮಾಡ್ಕೊಂಡು ಇಟ್ಕೊಂಡಿರ್ತೇನೆ ರೀ.
ಫೈನಲಿ ಕಿಚನ್ ನೋಡಿರಿ ಕ್ಲೀನಾಗಿ ಈ ರೀತಿ ಆಗೈತೆ ರೀ. ನೋಡ್ಬೋದು ನೀವು. ಎಲ್ಲ ಸಾಮಾನು ಹಚ್ಚೇನಿ ರೀ. ಒಂದು ಎರಡು ಅಷ್ಟೇ ಉಳ್ದಾವೆ ಮಾತ್ರ ರೀ. ಅಂದ್ರೆ ಈ ಡಬ್ಬ್ಯಾಗಿನೂ ಏನು ಇದಾವಲ್ಲ, ಸ್ಟೀಲಿನ ಡಬ್ಬ್ಯಾಗಿನೂ ಎಲ್ಲ ಮ್ಯಾಗಿನೂ ಎಲ್ಲ ಹಚ್ಚೇನಿ ರೀ. ಆಮೇಲೆ ಇವು ಎಲ್ಲ ಇದನ್ನ ಅದಾವೆ ಮಾತ್ರ ರೀ. ಇನ್ನು ಈ ಕಡೆ ಇವು ಕಿರಾಣ ಅಂಗಡಿ ಅಂದ್ರೆ ರೀ, ಇವೆಲ್ಲ ಸ್ವಚ್ಛ ಮಾಡಿ ಇದು ಮಾಡೇನಿ ರೀ. ಇಲ್ಲಿ ಒಂದು ಇದ್ರೊಳಗೇನೇನಿಲ್ಲ ರೀ, ನಾ ರವೆ ಹುರಿದು ಹಾಕೋದತ್ರಿ. ಏನಾನ ಹಿಂಗಾಗಿನ ರೀ, ರವೆ ಏನೋ ಬಿಸಿ ಐತ್ರಿ, ಹಿಂಗಾಗಿ ಇದ್ರೊಳಗೇನು ಹಾಕಿಲ್ಲ ರೀ. ಉಳ್ಕಾದೆಲ್ಲ ನೋಡ್ಬೋದು, ಬ್ಯಾಳಿ ಮಸಾಲ ಐತನದು ಎಲ್ಲ ಸ್ವಚ್ಛ ಮಾಡೇನಿ ರೀ, ಹಾಕಿ ತುಂಬಿಟ್ಟೇನಿ ರೀ. ಇನ್ನೊಂದಂದ್ರೆ ರೀ, ಇಲ್ಲಿ ಈ ಜಾಗಕ್ಕೆ ಮಸಾಲೆ ಡಬ್ಬ ಬರ್ತೈತೆ ರೀ. ಅದು ಮಸಾಲೆ ಡಬ್ಬನೂ ಇನ್ನು ಅಂದ್ರೆ ಪೇಸ್ಟ್ ಮಾಡಿ ಜೀರಾ ಪೌಡರ ಧನಿಯಾ ಪೌಡ್ರದು ಪೇಸ್ಟ್ ಮಾಡಿ ನಾ ಹಾಕಿಲ್ಲ, ಹಿಂಗಾಗಿ ಅದನ್ನ ಏನು ಇಲ್ಲಿ ಇಟ್ಟಿಲ್ಲ ರೀ. ಅದು ಒಂದು ಉಳ್ದೈತೆ ಮಾತ್ರ. ಇವೆರಡು ಕೆಲಸ ಮಾತ್ರ ಬಾಕಿ ಉಳ್ದಾವೆ ರೀ. ಉಳ್ಕಾದೆಲ್ಲ ನೋಡ್ಬೋದು ನೀವು, ಮಸ್ತ್ ಆಗೈತೆ ರೀ. ಕ್ಲೀನ್ ಮಾಡೋಣ ಒಂದು ರೀತಿ ಚಂದ ಅನ್ಸೈತೆ ರೀ ಕಿಚನ. ಆಮೇಲೆ ಕ್ಲೀನ್ ಇಲ್ಲ ಆಗಿತ್ತಂದ್ರೆ ಮಾತ್ರ ನೋಡಿರಿ ಏನೂ ಮನ್ಸನ ಬರಂಗಿಲ್ಲ ರೀ ಇದನ್ನು ಮಾಡಾಕ. ಸ್ವಚ್ಛ ಆಗೈತೆ ರೀ. ಎಲ್ಲ ಬೀಸಾನ್ ಡಬ್ಬಿಗಳ್ನು ಎಲ್ಲ ಬೀಸಾನ್ ಹಿಟ್ಟು ತುಂಬೇನಿ ರೀ, ತಿಕ್ಕಿ ತುಂಬಿಟ್ಟೇನಿ ರೀ ಎಲ್ಲ ರೀ. ನೋಡ್ಬೋದು ಕ್ಲೀನ್ ಅನ್ಸೈತೆ ಮಾತ್ರ ಇದೆಲ್ಲ. ಇನ್ನೇನು ಇವೇನು ಹಿತ್ತಾಳಿ ಬೋಗಾಣಿದಾವಲ್ಲ ರೀ, ಅವನ್ನಷ್ಟು ಡೀಪಾಗಿ ಕ್ಲೀನ್ ಅಂದ್ರೆ ಏನು ರೀ 10-15 ದಿನಕ್ಕೊಮ್ಮೆ ಕ್ಲೀನ್ ಮಾಡ್ತೇನೆ ರೀ. ಇನ್ನು ಅದನ್ನ ನಿಮ್ಮ ಜೊತೆ ಶೇರ್ ಮಾಡಕ್ಕೇನ್ರಿ ಅದು ಕ್ಲೀನ್ ಮಾಡೋ ವಿಡಿಯೋ ರೀ. ಅದಕ್ಕೆ ಹಿಂಗಾಗಿ ಅದು ಒಂದು, ಆಮೇಲೆ ಆ ಜಗ್ ತಾಮ್ರದ ಜಗ್ ಒಂದು ಏನೈತಲ್ಲ ಅದು ಆ ಜಗ್ ಒಂದು ಉಳ್ದೈತೆ ರೀ. ಅದನ್ನೊಂದು ಆದಷ್ಟು ಬೇಗ ವಿಡಿಯೋ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೋತೇನೆ ರೀ ಮನೆ ಮದ್ದು ರೀ. ಇಷ್ಟ ಕಿಚನ್ ಥ್ರೂ ನೋಡ್ಬೋದು ಈ ರೀತಿ. ಈಗ ಕಾಣಕ್ಕೆ ಇಷ್ಟ ಅನ್ಸೋ ಭಾಂಡೆ ರೀ, ಆದ್ರೆ ಭಾಳ ಅಲ್ಲಿ ಇದನ್ನ ಆಕತ್ತೆ, ಹೈರಾಣ ಆಕತ್ ಮಾತ್ರ ಸ್ವಚ್ಛ ಮಾಡ್ಬೇಕಾರೆ ರೀ. ಹೆಂಗೆ ಅನ್ಸೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹೊಸವಾಗಿ ಯಾರ್ಯಾರು ನೋಡಾಕತ್ರ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮರಿಲಾರ್ದ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಎಲ್ಲರಿಗೂ ಬಾಯ್ ಬಾಯ್.